Darshan ಫ್ಯಾನ್ಸ್ಗಳಿಂದ ಅಶ್ಲೀಲ ಕಮೆಂಟ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾಳೆ ಸೈಬರ್ ಕ್ರೈಮ್ಗೆ ಕಂಪ್ಲೇಂಟ್ ಕೊಡ್ತೀನಿ ಎಂದು ನಟಿ ರಮ್ಯಾ ಹೇಳಿದ್ದಾರೆ. ಟಿವಿ ನೈನ್ಗೆ ನಟಿ ರಮ್ಯಾ ಹೇಳಿಕೆ ನೀಡಿದ್ದಾರೆ. ಈ ವೇಳೆ ವಿಜಯಲಕ್ಷ್ಮಿ ಜೊತೆಗಿನ ಪರಿಚಯವನ್ನು ಕೂಡ ನೆನೆದಿದ್ದಾರೆ ರಮ್ಯಾ. Darshan ಫ್ಯಾನ್ಸ್ಗಳಿಂದ ಅಶ್ಲೀಲ ಕಮೆಂಟ್ ಮಾಡಲಾಗ್ತಿತ್ತು, ಇನ್ಸ್ಟಾಗ್ರಾಂನಲ್ಲಿ ಅಸಭ್ಯವಾಗಿ ಕಮೆಂಟ್ ಮಾಡ್ತಿದ್ರು. ಈ ಬಗ್ಗೆ ನಾಳೆ ಸೈಬರ್ ಕ್ರೈಮ್ಗೆ ಕಂಪ್ಲೇಂಟ್ ಕೊಡ್ತೀನಿ ಎಂದು ನಟಿ ರಮ್ಯಾ ಹೇಳಿದ್ದಾರೆ. ಟಿವಿ ನೈನ್ಗೆ ನಟಿ ರಮ್ಯಾ ಹೇಳಿಕೆ ನೀಡಿರೋದು. Darshan ಅಭಿಮಾನಿಗಳು ಅಸಭ್ಯವಾಗಿ ಕಮೆಂಟ್ ಮಾಡ್ತಿದ್ರು, ಇನ್ಸ್ಟಾಗ್ರಾಂನಲ್ಲಿ ಆ ಬಾಯಿಗೆ ಬಂದಂಗೆ ಮಾತನಾಡ್ತಾ ಇದ್ರು. ಈ ಬಗ್ಗೆ ನಟಿ ರಮ್ಯಾ ಅವರ ಕಮೆಂಟ್ ಹಾಕಿರೋದನ್ನ ಸ್ಕ್ರೀನ್ ಶಾಟ್ ತೆಗೆದು ಸ್ಟೇಟಸ್ ಹಾಕೊಂಡಿದ್ರು. ಈ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದ್ರು. ರೇಣುಕಾಸ್ವಾಮಿಗೂ ಡಿ ಬಾಸ್ ಅಭಿಮಾನಿಗಳಿಗೂ ಏನ್ ವ್ಯತ್ಯಾಸ ಅನ್ನೋದಾಗಿಯೂ ಕೂಡ ಅವರು ಪ್ರಶ್ನೆ ಮಾಡಿದ್ರು.
ರೇಣುಕಾ ಸ್ವಾಮಿಗೂನುವೆ ಮತ್ತೆ ಈ ಡಿ ಬಾಸ್ ಫ್ಯಾನ್ಸ್ಗೂನು ಏನ್ ವ್ಯತ್ಯಾಸ ಇದೆ?
ಓಕೆ.
ಅಂದ್ರೆ Pavithra Gowda ಗೆ ಯಾರು ಮೆಸೇಜ್ ಕಳ್ಸಂಗಿಲ್ಲ, ಬಟ್ ಬೇರೆ ಹೆಣ್ಮಕ್ಳಿಗೆ ನೀವು ಈ ತರ ಕಳ್ಸ್ಬೋದಾ? ಅಂದ್ರೆ ಇವಾಗ ನಾವ್ ಎಲ್ರು ಮರ್ಡರ್ ಮಾಡಕ್ಕಾಗತ್ತಾ? ಕಾನೂನು ನಮ್ ಕೈಗೆ ತಗೊಳಕ್ಕಾಗತ್ತಾ? ಇಲ್ಲ ತಾನೆ? ತಪ್ಪು ತಪ್ಪು ತಪ್ಪು. ಇವಾಗ Darshan ಗೂ ನನ್ಗೂ there is nothing, okay, we had a good working relationship, I like his wife, ಅದೆಲ್ಲ ಇದೆ, ನಾವ್ ಸಿಗ್ದಾಗ ಮಾತಾಡ್ತೀವಿ, ಓಕೆ. ಬಟ್ ಹಾಗಂತ ನೀವ್ ಯಾರೇ ಆಗಿರ್ಲಿ, ತಪ್ಪು ಮಾಡಿದಾಗ ನಾವು ಏನು ನಮ್ ಧ್ವನಿ ಎತ್ತಬಾರ್ದಾ? ಹೆಣ್ಮಕ್ಳ ಮೇಲೆ ಇವತ್ತು ರೇಪು, ಮರ್ಡರು, ಹ್ಯಾರಸ್ಮೆಂಟ್ ಎಲ್ಲ ಆಗುತ್ತಲ್ಲ, ಯಾವ ಮೆಂಟಾಲಿಟಿಯಿಂದ ಮಾಲ್ತೇಶ್ ಅವರೇ? ಇಂಥ ಮೆಂಟಾಲಿಟಿಯಿಂದಾನೆ. ಯಾಕೆ ಅವ್ರ ಮನೇಲಿ ಹೆಣ್ಮಕ್ಳು ಯಾರಿಲ್ವಾ?
ನೀವು
ಅವ್ರಿಗೆ ತಾಯಿ ಇಲ್ವಾ ಅಥವಾ ಅಕ್ಕ ತಂಗಿರಿಲ್ವಾ?
Okay,
How can they talk like this?
ನೀವು ಆ ಕೃತ್ಯನೂ ಕೂಡ ಅದಕ್ಕೆ ಹೋಲಿಸಿದ್ರಿ, ಅಂದ್ರೆ ರೇಣುಕಾಸ್ವಾಮಿ ಅವರ ಕೊಲೆ ಆಗಿದ್ದು ಕೂಡ ಎಸ್ ಈ ರೀತಿ.
Expose ಮಾಡ್ಬೇಕಂತ ಇವ್ರು ಸಪೋರ್ಟ್ ಮಾಡ್ತಾರಲ್ವಾ, ಓ ರೇಣುಕಾ ಸ್ವಾಮಿ ಮಾಡಿದ್ದು ತುಂಬಾ ಕೆಟ್ಟದು, ಅದಕ್ಕೆ ಹಿಂಗಾಯ್ತು ಅಂತ.
ಹ್ಮ್
ಮತ್ತೆ ನೀವ್ ಮಾಡ್ತಿರೋದು
ಓಕೆ,
ನೀವ್ ಮಾಡ್ತಿರೋದು ನೀವು ಮೆಸೇಜ್ಗಳು ಕಳಿಸ್ತಾ ಇರೋದು, ಫೋಟೋಗಳೆಲ್ಲ ಕಳಿಸ್ತಾ ಇರೋದು, ಅದ್ ಸರಿನಾ?
ಎಸ್.
ಹಂಗಂದ್ರೆ ನಿಮ್ ಮೇಲೆ ಯಾರು ಇದ್ ತಗೋತಾರೆ, ಕ್ರಮ ತಗೋತಾರೆ? ರೇಣುಕಾ ಸ್ವಾಮಿಗೂನುವೆ.